ವರ್ತೂರ್ ಸಂತೋಷ್ ಅವರ ಮನೆ ಕಾರ್ಯಕ್ರಮಕ್ಕೆ ಬಂದಂತರು ತನಿಷ್ ಅವರು. ಹೌದು, ತನಿಷ್ ಅವರು ಬಂದ ನಂತರ ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು ಅಲ್ಲಿನ ಕ್ಷಣಗಳು ಅಂತಲೂ ಕೂಡ ಹೇಳ್ಬೋದು. ಬಿಗ್ ಬಾಸ್ನ ಸಹ ಸ್ಪರ್ಧಿಗಳು ಸಾಕಷ್ಟು ಜನ ಅಲ್ಲಿಗೆ ಬಂದರು. ಅದರಲ್ಲಿ ತುಂಬಾ ವಿಶೇಷವಾಗಿ ಕಂಡಿದ್ದೆ ತನಿಷ್ ಅವರು. ಯಾಕೆಂತಂದರೆ ವರ್ತೂರ್ ಸಂತೋಷ್ ಮತ್ತು ತನಿಷಾ ನಡುವೆ ಅಷ್ಟೊಂದು ನನ್ನ ಮಟ್ಟಿಗೆ ಇವತ್ತು ಇಂದು ಒಡನಾಟನೂ ಕೂಡ ಇದೆ. ಇವರಿಬ್ಬರು ಕೂಡ ಮದುವೆನೂ ಕೂಡ ಆಗ್ತಾರೆ ಅಂತಲೂ ಕೂಡ ಸಾಕಷ್ಟು ಈಗ ಊಹಾಪೋಹಗಳು ಕೂಡ ಹರಿದಾಡ್ತಿದೆ. ಆ ರೀತಿ ಯಾವುದಕ್ಕೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಇಬ್ಬರೂ ಕೂಡ ಉತ್ತರವನ್ನು ಕೊಟ್ಟಿಲ್ಲ. ಇಬ್ಬರೂ ಕೂಡ ಅಡ್ಡಗೋಡೆ ಮೇಲೆ ದೀಪ ಇಟ್ಟಿರೋ ರೀತಿಯಲ್ಲೇ ಮಾತಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ತನಿಷಾ ಅವರು ಬಂದ ನಂತರ ಮಗುವಿಗೆ ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ಕೊಡ್ತಾರೆ. ಅದು ಒಂದು ಚಿನ್ನದ ಉಂಗುರವನ್ನು ಕೂಡ ಮಾಡಿಸ್ಕೊಂಡು ಬಂದಿರ್ತಾರೆ. ಆ ಮಗುವಿಗೆ ವಿಶೇಷವಾಗಿ ಉಡುಗೊರೆಯನ್ನು ಕೂಡ ಕೊಡ್ತಾರೆ. ಹೌದು, ಈ ಥರ ಚಿನ್ನದ ಉಂಗುರ ಎಲ್ಲ ಕೊಟ್ಟಿದ್ದನ್ನು ನೋಡಿದ್ರೆ, ಗಮನಿಸಿದರೆ ಬಹುತೇಕ ತನಿಷ್ ಅವರು ವರ್ತೂರ್ ಲೈಫಲ್ಲಿ, ರಿಯಲ್ ಲೈಫಲ್ಲಿ ಕೂಡ ಒಂದಾಗ್ಬೋದು ಅಂತಲೂ ಕೂಡ ಇನ್ನು ಕೆಲವು ಕೂಡ ಜನ ಮಾತಾಡ್ತಿದ್ದಾರೆ. ಹೌದು, ಇನ್ನು ಕೆಲವು ವರ್ತೂರ್ ಸಂತೋಷ್ ಮತ್ತು ಬೆಂಕಿ ಜೋಡಿ ತುಂಬ ಚೆನ್ನಾಗಿರುತ್ತೆ ಅಂತ ಕೂಡ ಹೇಳ್ತಾರೆ. ಇನ್ನು ವರ್ತೂರ್ ಸಂತೋಷ್ ಅವರ ಮೊದಲನೇ ಪತ್ನಿ ಕೂಡ ಇದ್ದಾರೆ. ಅವರ ವಿಷಯದಲ್ಲಿ ಪೂರ್ತಿ ಅವರದ್ದು ಸಂಪೂರ್ಣವಾದ ಒಂದು ಫುಲ್ ಸ್ಟಾಪ್ ಮುಗಿದ ನಂತರವೇ ತನಿಷಾ ವಿಷಯದಲ್ಲಿ ಬರ್ಬೋದು ಅಂತಲೂ ಕೂಡ ಇನ್ನು ಕೆಲವರು ಕೂಡ ಮಾತಾಡಿಕೊಳ್ಳುತ್ತಿದ್ದಾರೆ. ಹಾಗಾದ್ರೆ ನೀವೇನಂತೀರಿ?